ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಈರೋಡ ತಳಿಯ ಕೋಳಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ನಾಲ್ಕಿದಾವ, ನಾಲ್ಕು ಸಹ ಸೇಲ್ ಮಾಡ್ತಾ ಇದ್ದಾರೆ. ಇಟ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲೊಂದು ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಅದರ ಅಣ್ಣವರು ಈ ನಾಲ್ಕು ಮರಿಗಳಾದರೆ ಸೇಲ್ ಮಾಡ್ತಾ ಇದ್ದಾರೆ. ಇವು ಬಂದ್ಬಿಟ್ಟು ಈರೋಡ ತಳಿಯ ಕೋಳಿ ಮರಿಗಳು ಅಂತ ಹೇಳಿದ್ದಾರೆ. ನಾಲ್ಕು ಸಹ ಇದ್ದಾವೆ. ಇದರಲ್ಲಿ ಮೇಲೆಷ್ಟು ಫೀಮೇಲ್ ಎಷ್ಟು ಅಂತ ಅವರು ಹೇಳಿಲ್ಲ. ನಿಮಗೇನಾದರೂ ಈ ಈರೋಡ ತಳಿ ಕೋಳಿ ಮರಿಗಳು ಸಾಕಾಣಿಕೆ ಮಾಡಬೇಕಂದ್ರೆ ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ. ಇನ್ನೊಂದೇನಪ್ಪ ಅಂದರೆ, ಇವರು ನಿಮಗೆ ಡೆಲಿವರಿ ಸಹ ಕೊಡ್ತಾರಂತೆ. ಬಸ್ಸು ಮತ್ತು ಬಸ್ ಇರೋ ಕಡೆಯಲ್ಲ ಡೆಲಿವರಿ ಸಹ ಕೊಡ್ತಾರಂತೆ. ಇವು ಬಂದುಬಿಟ್ಟು ಇವ್ರ ಹತ್ರ ಎರಡು ತಿಂಗಳದು ಮತ್ತು ನಾಲ್ಕು ತಿಂಗಳದು ಚಿಕ್ಕ ಸಹ ಸಿಗ್ತಾವಂತ. ನೀವು ಒಂದ್ಸಲ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ವಿಡಿಯೋ ಟೈಟಲಲ್ಲಿ ಕೊಟ್ಟಿರ್ತೀನಿ. ರೇಟ್ ಬಂದುಬಿಟ್ಟು ಫೋನ್ ಮಾಡಿದ್ರೆ ರೇಟ್ ಅವರೇ ಹೇಳ್ತೀನಿ, ನಾನು ಹೇಳ್ತೀನಿ ಅಣ್ಣ ರೇಟು. ಅವ್ರು ಯಾವ ಮರಿ ಕೇಳ್ತಾರಂದ್ರೆ ಆ ರೇಟ್ ಬಂದ್ಬಿಟ್ಟು ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಒಂದ್ಸಲ ಕಾಲ್ ಮಾಡಿ. Thank you.